news karnataka 1 ಈ ದಿನದ ಕೊರಟಗೆರೆಯ ನ್ಯೂಸ್. ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕಗಳನ್ನು ವಿತರಿಸಿದರು. ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯದ ವತಿಯಿಂದ ಕೊರಟಗೆರೆಯ ಶಾಸಕರ ಕಚೇರಿ ಆವರಣದಲ್ಲಿ ರಾಜ್ಯಾಧ್ಯಕ್ಷ ರಾಧಾ ನಗುತ ರಂಗನಾಥ್ ರವರ ನೇತೃತ್ವದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಮುಂಬರುವ ಮುಖ್ಯ ಪರೀಕ್ಷೆಯ ಸಕಲ ಸಿದ್ಧತೆಗಾಗಿ ನೀಲಿನಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಆರು ವಿಷಯಗಳ ಉತ್ತರವುಳ್ಳ ಪುಸ್ತಕಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸುಮಾರು 500 ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ವಿತರಿಸುವ ಕಾರ್ಯಕ್ರಮದಲ್ಲಿ ಮಧುಗಿರಿ ಶೈಕ್ಷಣಿಕ ಉಪವಿಭಾಗದ ನಿರ್ದೇಶಕಿಯಾದ ಶ್ರೀಮತಿ ಗಿರಿಜಾರವರು, ತಹಶೀಲ್ದಾರ್ ಹಾಗೂ ಬಿಇಒ, ಗೃಹ ಮಂತ್ರಿಗಳ ವಿಶೇಷ ಕರ್ತವ್ಯ ಅಧಿಕಾರಿ ಕೆ ನಾಗಣ್ಣ, ಕಾಂಗ್ರೆಸ್ ಮುಖಂಡರುಗಳು, ರಾಜ್ಯ ಕಾರ್ಯಾಧ್ಯಕ್ಷರಾದ ಆದೇಶ, ರಾಜ್ಯ ಗೌರವಾಧ್ಯಕ್ಷರಾದ ಪಿ ಮಹೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬುಲೆಟ್ ಮೋಹನ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಗೋವಿಂದರಾಜು, ಜಿಲ್ಲಾಧ್ಯಕ್ಷರಾದ ಬಾಬಾ ಫಕ್ರುದ್ದೀನ್, ಜಿಲ್ಲಾ ಗೌರವಾಧ್ಯಕ್ಷರಾದ ಗೋವಿಂದರಾಜು, ಜಿಲ್ಲಾ ಉಪಾಧ್ಯಕ್ಷರಾದ ಜಬೀವುಲ್ಲಾ ಮತ್ತು ಹಲವು ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಭಾಗವಹಿಸಿದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ.
ಬ್ಯಾಂಕ್ ಇದನ್ನ ವಿತರಿಸ್ತಾ ಇರ್ತಕ್ಕಂಥ ಅಖಿಲ ಕರ್ನಾಟಕ ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಯುವ ಬಳಗ ಅವರಿಗೆ ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ, ಸಮಸ್ತ ಕೊರಟಗೆರೆ ತಾಲೂಕಿನ ಎಲ್ಲ ನಾಗರಿಕರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಆ ಭಗವಂತ ಆ ಸಂಘಕ್ಕೆ, ಸಮಿತಿಗೆ ಇನ್ನೂ ಹೆಚ್ಚಿನ ಒಂದು ಶಕ್ತಿಯನ್ನ ನೀಡಲಿ. ಇದೇ ರೀತಿ ಮುಂದಿನ ಹೆಚ್ಚು ಹೆಚ್ಚು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗುವಂತ ಒಂದು
ಈ ಕಾರ್ಯಕ್ರಮ ನಡೆಯೋಕೆ ಅನುಕೂಲ ಮಾಡಿಕೊಟ್ಟು ಇವತ್ತು ನಿಮ್ಗಳಿಗೆಲ್ಲ ಇದನ್ನ ತಲುಪಿಸೋ ವ್ಯವಸ್ಥೆಯನ್ನ ಮಾಡೋಕ್ಕೆ ಮೊದಲೇ ಕೃತಜ್ಞತೆ ನಾನು ತಿಳಿಸ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಓದ್ಕೊಂಡು ತಂದೆ ತಾಯಿಗಳಿಗೆ, ನಿಮ್ಮ ನಂಬಿರೋಂಥ ಶಿಕ್ಷಕರಿಗೆ ಒಂದು ಒಳ್ಳೆ ಹೆಸರು ತಗೊಂಡ್ಬರ್ಬೇಕು ಅಂತ ನನ್ನ ಆಶಾಭಾವನೆಗಳು. ನಮಸ್ಕಾರ, thank you.
ಈ ಒಂದು ಕಾರ್ಯಕ್ರಮದ ಉದ್ದೇಶ ಹಾಗೂ
ಪ್ರಪ್ರಥಮವಾಗಿ ನಿಮ್ಮೆಲ್ಲರಿಗೂ ಡಾಕ್ಟರ್ ಜಿ ಪರಮೇಶ್ವರ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಇವತ್ತು ಏನು ನಮ್ಮ ನಗುತಾ ರಂಗನಾಥ್ನವರು ಕರ್ನಾಟಕ ರಾಜ್ಯ ಡಾಕ್ಟರ್ ಜಿ ಪರಮೇಶ್ವರ ಯುವ ಸೇನೆಯ ಅಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಈ ನನ್ನ ಕೊರಟಗೆರೆ ಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿ ಆ ವೇದಿಕೆ ಮೇಲೆ ಇರ್ತಕ್ಕಂಥ ಮಧುಗಿರಿ ವಿಭಾಗದ ಉಪನಿರ್ದೇಶಕರು ಸಹೋದರಿಯಾದಂಥ ಗಿರಿಜಾ ಮೇಡಮ್ ಅವರೇ, ಮತ್ತೊಬ್ಬ ಸಹೋದರ ನಟರಾಜ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಗೌರವಾನ್ವಿತ ರಾಜಕಾರಣಿಗಳೇ ಮತ್ತು ಅಧಿಕಾರಿ ಮಿತ್ರರೇ, ಮುಂಭಾಗದಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಶಿಕ್ಷಕ ವೃಂದವರೇ, ಇವತ್ತು ಶಿಕ್ಷಣ ಅನ್ನೋದು ಬಹಳ ವಿಶೇಷವಾದ ವಸ್ತು ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ಒಂದು ಕಲ್ಲು, ಕಾರ್ಗಲ್ಲು ಒಂದು ಮೂರ್ತಿ ಆಗಬೇಕಾದ್ರೆ ಹಲವಾರು ಉಳಿಯ ಪೆಟ್ಟನ್ನು ತಿಂದು ಅದು ಮೂರ್ತಿ ಆಗುತ್ತೆ. ಅದೇ ರೀತಿ ನೀವು ಚಿಕ್ಕವರಿದ್ದಾಗ ನಿಮಗೆ ಶಿಕ್ಷಣ ಅರಿವಿರುವುದಿಲ್ಲ. ಆ ಚಿಕ್ಕ ವಯಸ್ಸಿಂದ ಈ ಮಟ್ಟಕ್ಕೆ ನಿಮಗೆಲ್ಲವನ್ನ ಅಕ್ಷರ ಜ್ಞಾನವನ್ನು ಕಲಿಸ್ತಕ್ಕಂಥ ಎಲ್ಲರ ಕಾರಣ ಆಗ್ತದಂತ ಫಸ್ಟ್ ನಿಮಗೆ ಶಿಕ್ಷಕರು ಮತ್ತು ನಿಮ್ಮ ತಂದೆ ತಾಯಂದಿರು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೇಳಿದಿಷ್ಟೇ, ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತೇನಾಗಿದೆ ಈಗ, ನಾವು ಈಗ ಏನಾಗಿದೆ, ಮೊದಲು ವಿದ್ಯಾಭ್ಯಾಸಕ್ಕೆ ಯಾರಾದರೂ ಚೆನ್ನಾಗಿ ಓದಿ ಅಂತ ಹೇಳ್ತಿರಲಿಲ್ಲ. ಒಂದು 25 ವರ್ಷ, 30 ನಾವು ಓದುವಾಗ ನಮ್ಮ ತಂದೆ ತಾಯಿಗಳು ನೀನು ಓದು, ಓದಲೇಬೇಕು, ನೀನು ಕಲೀಲೇಬೇಕು ಅಂತ ಎಂದೂ ಹೇಳ್ತಿರ್ಲಿಲ್ಲ. ಆವಾಗ ವೃತ್ತಿ ವ್ಯವಸಾಯ, ಎಮ್ಮೆ ಕಾಯ್ಕೊಂಡು ಹೋಗೋದು, ಕುರಿ ಕಾಯ್ಕೊಂಡು ಬರೋದು, ಅದು ವೃತ್ತಿ ಆಗಿತ್ತು. ಪ್ರವೃತ್ತಿ ಶಿಕ್ಷಣ ಆಗಿತ್ತು. ಇವತ್ತಾಗಿಲ್ಲ, ನೀವೆಲ್ಲ ಅದೃಷ್ಟವಂತರು. ವೃತ್ತಿನೇ ಶಿಕ್ಷಣ, ವಿದ್ಯಾಭ್ಯಾಸನೇ ವೃತ್ತಿನೇ ಆಗಿದೆ. ಇಂಥದ್ದು ಅವಕಾಶ ಬಳಸ್ಕೊಂಡು ನೀವು ಜೀವನದಲ್ಲಿ ಉತ್ತಮವಾದ ಅಂಕಗಳನ್ನ ಪಡೆದು ಒಳ್ಳೆಯ ಶಿಕ್ಷಣವನ್ನು, ಸಂಸ್ಕಾರವನ್ನು ಪಡೆದಿದ್ದೇ ಆದರೆ ಒಂದು ಸುಂದರವಾದ ಮನೆ, ಸುಂದರವಾದ ಗ್ರಾಮ ಮತ್ತು ಸುಂದರವಾದ ರಾಜ್ಯ ಆಗುತ್ತೆ.
ಇವತ್ತು ಈ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ನಮ್ಮ ಇಲಾಖೆ ಇವತ್ತೆಲ್ಲ ನಮ್ಮ ಮಾನ್ಯ ಸಚಿವರು ಬಹಳ ತೀಕ್ಷ್ಣವಾಗಿ ಹೇಳಿದ್ದಾರೆ. ಇಡೀ ರಾಜ್ಯದ ಇಡೀ ನಮ್ಮ ಜಿಲ್ಲೆಯ ಇಬ್ಬರು ಉಪನಿರ್ದೇಶಕರು ಮತ್ತು BO ಎಲ್ಲರೂ ಹೇಳಿದ್ದಾರೆ. ಒಬ್ಬ ಪ್ರಯತ್ನ ಮಾಡ್ತಾರೆ, ಶಿಕ್ಷಕರು ಪ್ರಯತ್ನ ಮಾಡ್ತಾರೆ, DDP ಮಾಡ್ತಾರೆ, ಏನನ್ನ ಮಾಡ್ತಾರೆ. ಮೂಲ ಹೋರಾಟ ಮಾಡ್ತಕ್ಕಂಥವ್ರು ಇವತ್ತು ನೀವೆಲ್ಲ ಹೊರಟಿದ್ದೀರಿ. ಇವತ್ತು ಏನು ನಾವು ರಣರಂಗ ಎಕ್ಸಾಮ್ ಪರೀಕ್ಷೆಯ ರಣರಂಗಕ್ಕೆ ನೀವೆಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀರಿ. ಇನ್ನು 32 ದಿನದಲ್ಲಿ ಈ 32 ದಿನ ಕೂಡ ಒಂದೊಂದು ದಿನ ಕೂಡ ನಿಮಗೆ ಹೋರಾಟ ತಗೊಂಡು ಏನು ಎಕ್ಸಾಮ್ ಆದ ನಂತರ ನೀವು ಮತ್ತೆ ಉಗಾದಿ ಹಬ್ಬನೂ ಬರುತ್ತೆ, ನಿಮ್ಮ ಜೀವನದಲ್ಲಿ ಉಗಾದಿ ಹಬ್ಬ ಆಚರಣೆ ಮಾಡ್ಬೋದು. ಆದರೆ ನೀವೇನು 32 ದಿನದಲ್ಲಿ ಏನು ವಿಚಾರ ಇರ್ತದೆ ನೀವು ನಾನು ಕೂಡ SLC ಓದಿದ್ದು ಶಿರಾದಲ್ಲಿ, PUC ಓದಿದ್ದು ಕೊರಟಗೆರೆಗೆ, BVSc ಮಾಡಿದ್ದು ಬೆಂಗಳೂರಲ್ಲಿ. ನಾನು ಕೂಡ ಓದಿ ಓದಿ ಮಾಡಿ ರಾತ್ರಿ ಸುಮಾರು ಒಂದು 8-10 ಗಂಟೆ ತನಕ ಓದಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ಏನು ಓದಿನಿ ಅಂತ ರಿಕಾಲ್ ಮಾಡ್ಕೋಬೇಕು.
ಅಂತಹ ಮಾನ್ಯ ಗೃಹ ಸಚಿವರ ವಿಶೇಷಾಧಿಕಾರಿಗಳಾದಂತಹ ಶ್ರೀಯುತ ನಾಗಣ್ಣ ಸರ್ ಅವರೇ, ಈ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಯುತ ನಟರಾಜರವರೇ, ಈ ಒಂದು ಕಾರ್ಯಕ್ರಮ ಸ್ಪಾನ್ಸರ್ ಮಾಡಿ ಅಧ್ಯಕ್ಷರಾಗಿರುವಂತಹ ಈ ಸೈನ್ಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರಂಗನಾಥ್ರವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ನೆಚ್ಚಿನ ವಿದ್ಯಾರ್ಥಿಗಳೇ, ಶಿಕ್ಷಕರೇ, ಎಲ್ಲರೂ ಸವಾಲು ಮತ್ತು ಇದನ್ನ ಒಂದು ಗುರಿಯನ್ನು ತಲುಪಬೇಕು ಅನ್ನುವಂತಹ ಒಂದು ಅವಕಾಶ. ಇನ್ನು ನಮಗೆ 32 ದಿನಗಳಲ್ಲಿ ನಿಮಗೆ ಪರೀಕ್ಷೆ ಪ್ರಾರಂಭ ಆಗುತ್ತೆ, SSLC. ಅದರ ಪೂರ್ವವಾಗಿ 25ನೇ ತಾರೀಕಿಂದ ಪ್ರಿಪರೇಟರಿ ಸಹ ಪ್ರಾರಂಭ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ನಿಮಗೆಲ್ಲ ಸಿಲೆಬಸ್ ಮುಗಿಸಿದೆ.
news karnataka 1 ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.